ಅವ್ರದ್ದು ಅವ್ರ ಅಜ್ಜನ ಕಾಲದಿಂದ ಐತಂತೆ, ಅವ್ರು ತೆಗಿಯಂಗಿಲ್ವಂತೆ. ಅದು ಇಲ್ಲೇ ಮಾತಾಡಂಗಿಲ್ಲ. ಮಕ್ಕಳು ಮರನೆಲ್ಲ ಇಟ್ಕೊಂಡು ಹೆಣ ತಂದ್ರು ಇಲ್ಲೇ ಸುಮ್ಮನೆ.
ಆಮೇಲೆ ಒಂದ್ಸತಿ ಬಂದು
3 ತಿಂಗಳಿಂದನೂ ಕೂಡ ನಿಮಗೆ
ಅಲ್ಲಿವರೆಗೂ ನೀವು ಬೇರೆ ಕಡೆ ಹಾಕೊಳ್ಳಿ, ಟೈಮ್ ಕೊಡ್ತೀವಿ ಅಂತ ಹೇಳ್ತಾರೆ, ಪ್ರಶ್ನೆ ಮಾಡ್ತಾರೆ ಜನ. ಇವತ್ತು ನಮ್ಮನೆ ಮುಂದೆ ತಂದು ಹಾಕ್ತಿದಾರೆ, ನಮ್ಮನೆ ಎರಡು.
ಹೇಳ್ದಂಗೆ ಹೇಳ್ದಂಗೆ ಸುಮ್ಮನೆ ತಲೆಗೂ ಹಾಕಿಳಲ್ಲ, ಕಿವಿಗೂ ಹಾಕಿಳಲ್ಲ. ಎಲ್ಲ ತಂದು ತಂದು ಮನೆ ಮುಂದಕ್ಕೂ ಹಾಕ್ತಾರೆ. ನಾವೇನಾರು ಹೇಳಿದ್ರೆ ನೀವೇ ಮನೆ ತಗೊಂಡು ಹೋಗ್ರಿ ಅಂತಾರೆ. ಈ ತಿಪ್ಪೆ ಅವ್ರದ್ದು ಅವ್ರ ಅಜ್ಜನ ಕಾಲದಿಂದ ಐತಂತೆ, ಅವ್ರು ತೆಗಿಯಂಗಿಲ್ವಂತೆ. ಅದು ಇಲ್ಲೇ ಇರ್ಬೇಕಂತೆ ಅವರಿಗೆ. ನಾವೇನು ಮಾಡೋಕ್ಕಾಗುತ್ತೆ? ಅದು ಸತ್ತ ಹೆಣ್ಗಳ್ನೆಲ್ಲ ತಂದು ತಂದು ಹೊರಗೆ ಯಾರು ಸತ್ರೆ ತಂದು ಇಲ್ಲಿ ಮನೆ ಬಗ್ಡಿಗೆ ಲೈಟ್ ಕಂಬ ಐತಲ್ಲ, ಇಲ್ಲಿಗೆ ಹಾಕ್ಯಂತಾರೆ. ನಾವು ಹಂಗಂದ್ರೆ ಇದು ನಿಮ್ದ ಜಾಗ, ನಿಮ್ಮ ಅಪ್ಪಂದ ಜಾಗ ಅಂತ ಕೇಳ್ತಾರೆ. ಹಂಗಾರೆ ತಂದು ನಮ್ಮನೆ ಮುಂದಕ್ಕೆ ಹಾಕೇಳ್ರಿ ಅಂತ ನಾವು ಸುಮ್ಮನೆ ಇರ್ಬೇಕಂತೆ.
ಗೌರ್ಮೆಂಟ್ ಎಷ್ಟು ಕೊಟ್ಟೈತೆ ಅಷ್ಟು ಬದುಕ್ಬೇಕಂತೆ ನಾವು.
ಸತ್ತಾಗ ಅವ್ರ ಮನೆ ಬಾಕ್ಲಾಗ ಹಾಕ್ಯಣಲ್ವಂತೆ, ತಂದು ನಮ್ಮನೆ ಬಾಕ್ಲಿಗೆ ಹಾಕಬೇಕಂತ ಅವರು.
ಸರ್, ಅಲ್ಲಿ ನೋಡಿ ಸರ್, ತಂದು ಹಾಕ್ತಾರೆ.
ಹಂಗಾದ್ರೆ ಮಾತ್ರ ಅವ್ರು ಸುಮ್ಮನೆ ಇರ್ಬೇಕಂತ. ನಾವೇನು ಮಾತಾಡಂಗಿಲ್ಲ. ಮಕ್ಳು ಮರನೆಲ್ಲ ಇಟ್ಕೊಂಡು ಹೆಣ ತಂದ್ರು ಇಲ್ಲೇ ಸುಮ್ಮನೆ ಇರ್ಬೇಕು, ನಾವು ಮಾತಾಡಂಗೇ ಇಲ್ಲ.
ಹ್ಮ್ ಹ್ಮ್
ಸರ್ಕಾರದವ್ರು ಏನು ಕೇಳಂಗಿಲ್ಲ ನಾವು. ನಮಗೆ ಅವ್ರು ಕಿವಿಗೆ ಹಾಕಿಳಲ್ಲ.
ಸರ್ಕಾರ ಸವಲತ್ತು ಅನ್ನೋದು ಯಾವ್ದು ಮಾಡ್ಕೊಡ್ತಿಲ್ಲ ಸರ್.
ನಮ್ಮ ಮಂಡಳಿಗೆ ಹೋಗಿ ಕೇಳಿದ್ರು ಅವ್ರೇನು ಕಿವಿಗೆ ಹಾಕಣಲ್ಲ. ನಾವೇನು ಕೇಳಿದ್ರು ಅವ್ರು ಸುಮ್ಮನೆ ಇರ್ತಾರೆ.
ಹ್ಮ್ ಹ್ಮ್
ಹಾಂ, ನಾಳೆ ಬರ್ತೀವಿ, ನಾಡ್ದು ಬರ್ತೀವಿ ಅಂತಾರೆ, ಒಂದ್ ದಿವ್ಸ ಬರಲ್ಲ.
ಹ್ಮ್.
ಬರೋದು ಇಲ್ಲ, ನೋಡೋದು ಇಲ್ಲ, ಏನೂ ಇಲ್ಲ. ನಾಳೆಗೆ ಮಾಡಿಸ್ತೀವಿ, ನಾಡ್ದು ಮಾಡಿಸ್ತೀವಿ.
ಯಾವ್ದು ಬರುತ್ತೆ ಗ್ರಾಮ ಪಂಚಾಯತಿ ಇಲ್ಲಿ?
ಹುಣ್ಸ್ಕಟ್ಟ.
ಹುಣಸ್ಕಟ್ಟ ಗ್ರಾಮ ಪಂಚಾಯತಿ ಬರುತ್ತೆ. ಓಕೆ. ನಿಮ್ಮ ಹೆಸರು?
ರಂಗಪ್ಪ.
ರಂಗಪ್ಪ ಅಂತ ಹೇಳಿ. ಇಲ್ಲಿ ಯಾಕೆ ಈ ಒಂದು ಸಮಸ್ಯೆ ಆಗಿದೆ? ಇಲ್ಲಿ ತುಂಬಾ ನೀರಿದೆ, ಮತ್ತೆ ಇಲ್ಲಿ ಮನೆ ಮುಂದೆ ತಿಪ್ಪೆ ಹಾಕೊಂಡಿದ್ದೀರಿ.
ಇಲ್ಲಿ ತಿಪ್ಪೆಗಳು ಹಾಕ್ಬೇಡ್ರಿ ಅಂತಂದ್ರು ಹಾಕ್ತಾ ಇದ್ದಾರೆ.
ಹ್ಮ್
ಇಲ್ಲಿ ಹುಡುಗರು ಮಕ್ಕಳಿಗೆಲ್ಲ ಹುಷಾರಿಲ್ಲ.
ಹ್ಮ್
ಡೈಲಿ ಹಾಸ್ಪಿಟ್ಲು ಅವು ಅಂತ ಹೋಗ್ತಾನೆ ಇದ್ದೀವಿ.
ಹ್ಮ್
ದುಡ್ಡು ಭಾರಿ ಖರ್ಚು ಮಾಡ್ತಾ ಇದ್ದೀವಿ.
ಹ್ಮ್
ಅದಕ್ಕೆ ತೆಗೀರಿ ತೆಗೀರಿ ಅಂತ ಹೇಳಿದ್ರೆ ಅವರು PDO ಹೇಳಿದ ತೆಗಿತೀನಿ ತೆಗಿಸ್ತೀನಿ ತೆಗಿಸ್ತೀನಿ ಅಂತ ಈಗ 3 ತಿಂಗಳಿಂದಲೂ ಹೇಳ್ತಾ ಇದ್ದಾರೆ.
ಹ್ಮ್.
ಆಮೇಲೆ ಒಂದ್ಸತಿ ಬಂದು
3 ತಿಂಗಳಿಂದನೂ ಕೂಡ ನಿಮಗೆ ಯಾವುದೇ ತರಹದ ಉತ್ತರ ಆಗಲಿ, ಸಮಸ್ಯೆಗೆ ಪರಿಹಾರ ಆಗಲಿ ಇಲ್ಲ.
ಇಲ್ಲ ಇಲ್ಲ, ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಇಲ್ಲ.
ತೆಗಿಸ್ತೀನಿ ತೆಗಿಸ್ತೀನಿ ಬರೀ ಇವೇ ಹೇಳೋದವ್ರು.
ಹ್ಮ್ ಹ್ಮ್. ಯಾರು ಹೇಳ್ತಾ ಇದಾರೆ?
PDO ಸಾಹೇಬ್ರು ಹೇಳ್ತಾ ಇದ್ದಾರೆ.
ಹಾ.
ಹೇಳಿದಾಗ ಇವ್ರು ಬಂದು ಹೇಳಿದ್ರಂತೆ, ಇವರೇ ನಿಮ್ಮ ಮನೆ ಕಿತ್ಕೊಂಡು ಹೋಗ್ರಿ, ನಾವು ಪೂರ್ವ ಕಾಲದಿಂದ ಹಾಕಿದ್ದೀವಿ ಅಂತ ಹೇಳ್ತಾರೆ ನಮಗೆ.
ಹ್ಮ್ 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 ಹ್ಮ್.
ನಾವು ಎಷ್ಟು ಜೋರು ಮಾಡ್ರು ಅವರು ನಮ್ಮನ್ನೇ ಜೋರು ಮಾಡಿ ಹೋಗ್ತಾರೆ ಬಿಟ್ರೆ ನಾವು ತೆಗಿಯಲ್ಲ ತೆಗಿಯಲ್ಲ ಅಂತ ಹೇಳ್ತಾ ಇದ್ದಾರೆ.
ತೆಗಿಯಲ್ಲ. ಕಾರಣ ಯಾಕೆ, ಏನು? ಈಗ ಅಧಿಕಾರಿಗಳು ತಿಳಿಸಿದಿರಲ್ಲ, ಅವ್ರು ಏನಂತ ಹೇಳಿದಾರೆ?
ಅವ್ರು ತೆಗಿಸ್ತೀವಪ್ಪ ಅಂತ ಹೇಳ್ತಾ ಇದ್ದಾರೆ.
ಯಾವಾಗ ತೆಗಿಸ್ತಾರಂತೆ?
ಅವರು ಇನ್ನೂ ಒಂದು 2 ದಿನ ತೆಗಿಸ್ತೀವಿ, 3 ದಿನ ತೆಗಿಸ್ತೀವಿ, ಸುಮಾರು 2-3 ತಿಂಗಳಿಂದಲೂ ಇದೇ ಹೇಳ್ತಾ ಇದ್ದಾರೆ ಅವರು.
2 ದಿನ 3 ದಿನ ಅಂತ ಟೈಮ್ ತಗೊಂತಾರೆ.
2-3 ತಿಂಗಳಿಂದನು ಅಂದ್ರೆ ಅಧಿಕಾರಿಗಳು ಬರೀ
ಇದೇ ಹೇಳ್ತಾ ಇದ್ದಾರೆ.
3ನೇ ತಾರೀಕು ವಿಸಿಟ್ ಮಾಡಿದ್ರು.
ಹಾ.
ವಿಸಿಟ್ ಮಾಡ್ಬಿಟ್ಟು ಅವ್ರ ಹತ್ರನು ಮಾತಾಡಿ 2 ತಿಂಗಳು ಟೈಮ್ ಬೇಕು, ಒಂದು ರೋಡ್ ಎಲ್ಲ ಕೆಸರಾಗಿದೆ ಅಂತ ಹೇಳ್ಕೊಂಡೋಗಿದ್ರು.
ಹೇಳಿ ಹೇಳಿ
ಹ್ಮ್
ಅಲ್ಲಿವರೆಗೂ ನೀವು ಬೇರೆ ಕಡೆ ಹಾಕೊಳ್ಳಿ, ಟೈಮ್ ಕೊಡ್ತೀವಿ ಅಂತಾನು PDO ಹೇಳಿದ್ರಂತೆ.
ಹ್ಮ್
ಮತ್ತೆ ಡೈಲಿ ತಗೊಂಬಂದು ಇಲ್ಲಿಗೆ ಹಾಕ್ತಾರೆ. ಕೇಳಿದ್ರೆ ಬೇಕಿದ್ರೆ ನಿಮ್ ಮನೆನ ಬೇರೆ ಕಡೆ ತಗೊಂಡೋಗ್ರಿ ಅಂತಾರೆ. ಇಲ್ಲಿ ನೋಡಿ ಇಷ್ಟೊಂದು ತಿಪ್ಪೆಗಳು ಮತ್ತೆ ಗುಂಡಿಗಳು, ಸೊಳ್ಳೆಗಳು ಜಾಸ್ತಿ ಆಗಿ ಇವತ್ತು ನಾವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಜೀವ ಉಳಿಯಲ್ಲ ಅನ್ನೋ ಪರಿಸ್ಥಿತಿಗೆ ನಾವೆಲ್ಲರೂ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ತೀವಿ ಅಂದ್ರೆ 2 ಲಕ್ಷ 3 ಲಕ್ಷ ಬಿಲ್ ಕಟ್ಟುವಷ್ಟು ಕೆಪಾಸಿಟಿ ನಮ್ಮ ಹತ್ರ ಇಲ್ಲ.
ನೋಡಿ ಸೊಳ್ಳೆ ಆಮೇಲೆ ಇಲ್ಲ,
ಯಾಕಂದ್ರೆ ನಮ್ಮ ಹತ್ರ ಒಂದು ಅರ್ಧ ಎಕರೆ ತೋಟನೂ ಇಲ್ಲ, ಇರೋದೊಂದು ಮನೆ ಕೂಲಿ ಮಾಡ್ಕೊಂಡ್ ತಿನ್ನೋ ಜನ ನಾವು. ಇವ್ರ ನೀವು ಬಂದು ಗ್ರಾಮ ಪಂಚಾಯತ್ಗೆ ಜಾಗದಲ್ಲಿ ಜಾಗ ತಗೊಂಡಿದ್ದೀರಾ, ನಾವು ತಿಪ್ಪೆಗಳು ಹೆಂಗ್ ತೆಗಿಬೇಕು, ನೀವೇ ಮನೆಗೆ ಬೇರೆ ಕಡೆಗೆ ತಗೊಂಡೋಗ್ರಿ ಅಂತಾರಲ್ಲ. ಅವತ್ತಿನ ದಿನ ಗ್ರಾಮ ಪಂಚಾಯತ್ಗೆ ಅದೇ ಮಾತು ಹೇಳಿದ್ರೆ ನಮ್ ಬೇರೆ ಕಡೆ ಸೈಟ್ ಕೊಡ್ಬೋದಾಗಿತ್ತು, ಹೊಟ್ಟೆ ಒಳಗೆ ಸೈಟ್ ಕೊಡ್ಬೋದಾಗಿತ್ತು. ಅವತ್ತಿನ ದಿನ ಅವರೆಲ್ಲ ಸ್ಟೇ ತಗೊಂಬಂದು ಅಲ್ಲಿಂದ ಅತ್ಲಾಗೆ ಅಂತ ಮಾತಾಡಿದ್ರು.
ಪಂಚಾಯತಿಯಿಂದ ಜಾಗ ಕೊಟ್ಟಿದ್ದಾರೆ, ಮನೆಯನ್ನ ಕಟ್ಕೊಳ್ಳಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ರೆ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಈ ಸಮಸ್ಯೆಗೆ ಪರಿಹಾರನ ಮಾಡ್ಕೊಡ್ತಾ ಇಲ್ಲ.
ಮಾಡ್ಕೊಡ್ತಾ ಇಲ್ಲ. ನಿನ್ನೆ ಹೋಗಿದ್ವಿ, ಇನ್ನೂ 3 ದಿನ ಟೈಮ್ ಬೇಕು ಅಂದ್ರು. ಮತ್ತೆ ಆರೋಗ್ಯ ಅಧಿಕಾರಿಗಳನ್ನ ಕಳ್ಸಿದ್ರು, ಅವ್ರು ನೋಟಿಸಿಗೆ ಸೈನ್ ಮಾಡಿಸ್ಕೊಂಡು ಕೊಟ್ಟೋದ್ರು. ನಮ್ಮ ಕಡೆಯಿಂದ ಎಲ್ಲ ಆಗಿದೆಯಪ್ಪ, PDO ಸಾಹೇಬ್ರ ಹತ್ರ ಮಾತಾಡ್ರಿ ಅಂತ ಅವ್ರು ಹೇಳ್ತಾರೆ.
ಯಾರು ಈಗ ಹೆಲ್ತ್ ಆಫೀಸರ್?
ಹೆಲ್ತ್ ಆಫೀಸರ್ ಹೇಳ್ತಿದ್ರೆ.
ನಾವು ಕೆಲಸ ನಾವು ಮಾಡಿದೀವಿ,
ನಮ್ಮ ಕೆಲಸ ನಾವು ಮಾಡಿದ್ವಿ, ನೋಟಿಸ್ ಇಶ್ಯೂ ಮಾಡಿದೀವಿ, PDO ಸಾಹೇಬ್ರು ಬಂದು ನಿಮ್ಗೆ ತೆಗೆಸ್ಕೊಡ್ತಾರೆ ಅಂತ ಹೇಳಿದ್ರು. ಅವ್ರು ಯಾವ್ದೇ ರೀತಿ ರೆಸ್ಪಾನ್ಸ್ ಇಲ್ಲ.
ಈಗ ನೀವು ಹೆಲ್ತ್ ಆಫೀಸರ್ ಬಂದ್ಮೇಲೆ PDO ಹತ್ರ ಹೋಗಿದ್ರಾ?
ಹಾ, ಹೋಗಿದ್ವಿ. PDO ಹತ್ರ ಹೋಗಿ ಫಸ್ಟ್ PDO ಹತ್ರ ಮಾತಾಡ್ಕೊಂಡೆ ನಾನು ಹೆಲ್ತ್ ಆಫೀಸರ್ ಹತ್ರ ನಿನ್ನೆ ನಾವು 3 ಜನನು ಹೋಗಿದ್ವಿ, ನಾವು ಅಣ್ಣ ತಮ್ಮದಿರು. ಅವಾಗ ಇವಾಗ ಅಂತ ಬರೀ ಇದನ್ನೇ ಹೇಳ್ತಾರೆ.
ಅದೇ ಅದು ಕೂಡ ಅದು ರೆಸ್ಪಾನ್ಸ್
ರೆಸ್ಪಾನ್ಸ್ ಇಲ್ಲ ಸರ್.
ಯಾವುದೂ ಇಲ್ಲ.
ಈಗ ಅದೇ ನಾವು ಅವ್ರ ಮನೆ ಮುಂದೆ ತಗೊಂಡೋಗಿ ಹಾಕಿದ್ರೆ ಏನ್ ಸರ್, ನಾವು ಅದೇ ಅವ್ರ ಮನೆ ಮುಂದೆ ತಗೊಂಡೋಗಿ ಹಾಕಿದ್ರೆ ಹೊಟ್ಟೆ ನೀವ್ ಏನ್ ತಿಂತೀರಾ ಅಂತ ಕೇಳ್ತಾರೆ, ಪ್ರಶ್ನೆ ಮಾಡ್ತಾರೆ ಜನ. ಇವತ್ತು ನಮ್ಮ ಮನೆ ಮುಂದೆ ತಂದು ಹಾಕ್ತಿದ್ರೆ, ನಮ್ಮ ಮನೆ ಎರಡು ಮನೆ ಹತ್ರ 3 ರಿಂದ 4 ಜನ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಮಕ್ಳಿದಾವೆ. ನಮ್ಮ ಹತ್ರ ಏನು ಆದಾಯ ಇಲ್ಲ ಸರ್. ನಾವು ಕೂಲಿ ಒಂದ್ ಹೊತ್ತಿನ ಕೂಲಿಗೋಸ್ಕರ ಇನ್ನೊಬ್ರ ಹತ್ರ ಹೋಗಿ ಕೆಲಸ ಮಾಡ್ಕೊಂಡು 500 ರೂಪಾಯಿ ಸಂಬಳ ದುಡ್ಕೊಂಬಂದು ನಾವ್ ಇಲ್ಲಿ ತಿನ್ಬೇಕು ಹೊರತು ಹಾಸ್ಪಿಟ್ಲ್ ಬಿಲ್ ಕಟ್ಟಷ್ಟು ಯಾವುದೇ ಮೆಚೂರ್ ಇದು ಮೈಂಡ್ ನಮ್ಮ ಹತ್ರನೂ ಇಲ್ಲ ಅಷ್ಟು. ಇಲ್ಲ ಹಾಸ್ಪಿಟ್ಲ್ ಬಿಲ್ ಕಟ್ರಿ, ಇಲ್ಲ ಸತ್ತೋಗ್ರಿ ಅಂತ ಹೇಳ್ತಾರೆ ಡಾಕ್ಟರ್ಗಳು ಪ್ರೈವೇಟಿಗೆ ಹೋದ್ರೆ. ಗೌರ್ಮೆಂಟಲ್ಲಿ ಇವತ್ತು ಆಗ್ಲಿಲ್ದ ಕೆಲಸ ಪ್ರೈವೇಟಿಗೆ ಹೋಗ್ಲೇಬೇಕು ಸರ್ ನಾವು. ಸಣ್ಣ ಪುಟ್ಟ ಕಾಯಿಲೆ ಆದ್ರೆ 5,000 10,000 ನಾವ್ ಹೆಂಗ ಕೂಲಿ ಮಾಡ್ಕೊಂಡು ನಾವು ಬದುಕ್ತೀವಿ.
ಇದು ಮಾಡ್ತಾ ಇದೀವಿ.
ದೊಡ್ಡ ದೊಡ್ಡ ರೋಗಗಳು ಬಂದ್ರೆ ನಾವ್ ಏನ್ ಮಾಡ್ಬೇಕು ಸರ್? ನಮಗೆ ಬರೋದಲ್ದಲೆ 2-2 ವರ್ಷ 1.5 ವರ್ಷದ ಮಕ್ಳಿಗೆ ಬಂದ್ರೆ ಮಕ್ಕಳನ್ನ ನಾವೇನ್ ತಗೊಂಡೋಗಿ ಇಲ್ಲಿ ಇದು ರೋಡಲ್ಲಿ ಮೇನ್ ರೋಡಲ್ಲಿ ಮಣ್ಣು ಮಾಡ್ಬೇಕಾ? ಮಕ್ಳಿಗೆ ಏನಾರು ಖರ್ಚು ಕೊಡ್ತಾರೆ ಅವರು? ಹಾ, ಯಾವುದು ಇಲ್ಲ ಅಲ್ವಾ? ತೆಗಿಬೇಕಲ್ಲ, ನಮಗೂ ಆರೋಗ್ಯ ಅನ್ನೋದಿರುತ್ತಲ್ಲ. ಪ್ರತಿ ಮನೆ ಮುಂದೆ ಪ್ರತಿ ಗ್ರಾಮದಲ್ಲಿ 100 ಮೀಟರ್ ದೂರ ಇರ್ಬೇಕಾಗಿರೋಂಥ ತಿಪ್ಪೆಗಳೆಲ್ಲ 8 ಅಡಿ 10 ಅಡಿ ಒಳಗಡೆ ಇದ್ದಾವೆ.
ನಿಮ್ಮ ಹೆಸರು?
ಶಾರದಮ್ಮ.
ಶಾರದಮ್ಮ ಅಂತ ಹೇಳಿ. ಎಷ್ಟು ವರ್ಷದಿಂದ ನೀವು ಇಲ್ಲಿ ವಾಸವಾಗಿದ್ದೀರಾ?
ನಾವು ಅಲ್ಲಿ 30 ವರ್ಷದಿಂದಲೂ ವಾಸವಾಗಿದ್ದೀವಿ. ನಾವು ಅವತ್ತಿಂದಲೂ ಅವ್ರಿಗೆ ಹೇಳ್ತಾನೆ ಇದೀವಿ, ಮಾಡ್ತಾ ಇದೀವಿ, ಇವತ್ತು ಬರ್ತೀವಿ ನಾಳೆ ಬರ್ತೀವಿ ಅಂತ ಇರ್ತಾರೆ. ನಮಗೂ ಹುಷಾರಿಲ್ಲ, ನಾವು ಹಾಸ್ಪಿಟ್ಲಿಗೆ ಓಡಾಡ್ತಾನೆ ಇದೀವಿ, ಮಾತ್ರೆ ನುಂಗ್ತಾನೆ ಇದೀವಿ. ಸೊಳ್ಳೆ ಜಾಸ್ತಿ ಆಗಿದ್ದಾವೆ, ನೀರು ನೋಡ್ರಿ ಆನಾಡಿ ನೀರು ನಿಂತಿದ್ದಾವೆ, ಸಣ್ಣ ಪಾಪ ಐತಿ. ಅವ್ರೇನು ಇದು ಕಿವಿಗೆ ಹಾಕೊಳಂಗಿಲ್ಲ, ಇದು ಮಾಡ್ದಂಗೆ ಮಾಡ್ದಂಗೆ ಇನ್ನೂ ಜಾಸ್ತಿ ಜಾಸ್ತಿ ಮಾಡ್ತಾರೆ, ಹಾಕ್ತಾನೆ ಇದಾರೆ, ಹಾಕ್ತಾನೆ ಇದಾರೆ.
ಅವ್ರದ್ದು ಆ ಕಡೆ ಮನೆ
ನಾವು ಕೇಳಂಗಿಲ್ಲ, ಏನೇ ಇಲ್ಲ, ಸುಮ್ಮನೆ ತಂದು ತಂದು ಹಾಕ್ತಾರೆ. ನಾವು ಇಲ್ಲೇ ಹಾಕ್ತಾರೆ, ಎಲ್ಲಿ ಹಾಕೋಣ ನಾವು, ನಮ್ಗೆಲ್ಲಿ ಜಾಗ ಐತಿ ಅಂತ ಹೇಳ್ತಾರೆ. ಅವ್ರು ಏನು ಇದು ಮಾಡೋದೇ ಇಲ್ಲ, ಹಂಗ್ ಮಾಡ್ತಾರೆ.
ದೂರದಲ್ಲೇ ಇದೆ ಮನೆ.
ನಮಗೆ ನಮಗೂ ಹುಷಾರಿಲ್ಲ, ಸೊಳ್ಳೆಗೆಲ್ಲ ಮನಿಕೊಂಡು ಆ ಥರ ಐತೆ. ಹಾಸ್ಪಿಟ್ಲಿಗೆ ಹೋಗ್ತಾನೆ ಇರ್ತೀವಿ, ಬರ್ತಾನೆ ಇರ್ತೀವಿ. ಆ ಥರ ಎಲ್ಲ ಮಾಡ್ತಾರೆ. ಕಿವಿ ಇದೇ ಮಾಡಲ್ಲ.
ಅಲ್ಲ, ನಿಮ್ಗೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ, ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಾ ಇದೆ ಅಂತ ಈಗ PDO ಅಧಿಕಾರಿಗಳಿಗೆ ಹೇಳಿದಾಗ ಅವ್ರೇನು ರೆಸ್ಪಾನ್ಸ್ ಏನು ಮಾಡ್ತಾ ಇಲ್ಲ?
ಇಲ್ಲ, ತೆಗಿಸ್ತೀವಪ್ಪ ಅಂತಾರೆ, ತೆಗಿಸ್ತೀವಿ, ಇನ್ನೊಂದ್ ಸ್ವಲ್ಪ ದಿನ ತಡಿ, ಇನ್ನೊಂದ್ ಸ್ವಲ್ಪ ದಿನ ತಡಿ ಅಂತಾರೆ, ತೆಗ್ಸಂಗೆ ಇಲ್ಲ.
ಏನು ಮಾಡ್ತಾ ಇಲ್ಲ ಅವರು. ಎಲ್ಲ ಈ ಸೇರ್ಕೊಂಡೆ ಮಾಡ್ತಾರೆ. ಅವ್ರು ಏನು ಇದು ಮಾಡ್ತಿಲ್ಲ. ಕಳಿಸ್ತೀವಿ ಕಳಿಸ್ತೀವಿ ಅಂತಾರೆ. ಅವ್ರು ಬರಂಗೂ ಇಲ್ಲ, ತೆಗ್ಸಂಗಿಲ್ಲ, ಏನೂ ಇಲ್ಲ.
ಹಾ,
ಆ ತರ ಮಾಡ್ತಾ ಇದಾರೆ.
ಮಾಡ್ತಾ ಇದ್ದಾರೆ.
ಇವ್ರು ಹಾಕದ್ ಬಿಡ್ತಾನೆ ಇಲ್ಲ, ತಂದ್ ತಂದ್ ಹಾಕ್ತಾನೆ ಇದಾರೆ.
ಬಿಡೋದೇ ಇಲ್ಲ ಅವರು. ನಾವ್ ಹಾಕ್ತಿವಿ, ಏನಾರು ಮಾಡ್ಕೊಂಡು ಮನೆ ಕಿತ್ಕೊಂಡು ಬೇರೆ ಕಡೆ ಕಟ್ಕೊಳ್ರಿ ಅಂತಾರೆ. ಕಟ್ಟಿರೋ ಮನೆ ಸಹ ಎಲ್ಲಿ ನಾವು ಬೇರೆ ಕಡೆ ಕಟ್ಟಕ್ ಬರುತ್ತೆ?
ಕಟ್ಕೊಳ್ರಿ ಅಂತ ನಾವು ಮನೆ ಅವ್ರು ತಿಪ್ಪೆ ಹಾಕ್ತಾರೆ ಅಂತ ಮನೆ ಕಟ್ಕೊಳಕ್ ಬರ್ತಿತ್ತ?
ಬರ್ತಿತ್ತಾ? ಆ ತರ ಮಾಡ್ತಾ ಇದಾರೆ.
ಸರ್ ನೋಡಿ ಸರ್, ಇವಾಗ PDO ಸಾಹೇಬ್ರು ಅವರು ಈಗ ನೋಡಿ, PDO ಸಾಹೇಬ್ರು ಬಂದು ಇವನ್ನೆಲ್ಲ ತಿಪ್ಪೆಗಳೆಲ್ಲ ಕ್ಲೀನ್ ಮಾಡಿಸಿ, ಯಾರ್ಯಾರ್ದು ಈ ತಿಪ್ಪೆ ಹಾಕಿದಾರೆ ಅವೆಲ್ಲ ತೆಗ್ಸಿ ಮತ್ತೆ ಮಣ್ಣು ಹೊಡ್ಸಿ ಮಟ್ಟ ಮಾಡಿಸ್ಬೇಕು. ಇಲ್ಲ ಅಂದ್ರೆ ನಮ್ಮ ಗ್ರಾಮ ಪಂಚಾಯತ್ಕಿಲಿ ಇಲ್ಲ ತಾಲೂಕ್ ಪಂಚಾಯತ್ಕಿಲಿ ನಮ್ಮ ಮೂರು ಫ್ಯಾಮಿಲಿ ಉಳ್ಕೊಳಕ್ಕೆ ಜಾಗ ಕೊಡಬೇಕು. ನಮಗೆ ಪ್ರೊಟೆಕ್ಷನ್ ಬೇಕು. ನಮ್ಗೆ ಸೊಳ್ಳೆ ಇಲ್ದಿದ್ದ ಜಾಗ AC room ಕೊಟ್ಬಿಡ್ಲಿ ಬಿಡ್ರಿ. ಅವರೆಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳು AC ರೂಮಲ್ಲಿ ಇರ್ತಾರೆ. ಅವ್ರ ಮನೆ ಮುಂದೆ ತಿಪ್ಪೆಗಳು ಹಾಕಿದ್ರೆ ಮಾತಾಡಲ್ಲ. ಅದೇ ಬಡವ್ರ ಮನೆ ಮುಂದೆ ಯಾವ್ದಾರು ಒಂದು ತಿಪ್ಪೆ ಇದ್ರೆ ನಾವೇನ್ ಮಾಡ್ಬೇಕು? ಸರ್, ಇಲ್ಲಿ ಈ ಲೈಟ್ ಕಂಬದ ಹತ್ರ ಇಲ್ಲಿ ಯಾರೇ ಸತ್ರು ಕೂಡ ಈ ಲೈಟ್ ಕಂಬದಿಂದ ಆ ಲೈಟ್ ಕಂಬದ ಹತ್ರ ತಂದು ಹಾಕ್ತಾರೆ.
ಆಮೇಲೆ ಇಲ್ಲಿ ನೀನ್ ಹೇಳ್ಬಾರಮ್ಮ, ಇಲ್ಲ ಮನೆ ಮುಂದೆ ತಂದು ಹಾಕ್ತಾರೆ.
ಮನೆಗಳು ಮಕ್ಕಳುಗಳಿರೋದು ಅಂತ ಯಾವ್ದು ನೋಡಲ್ಲ. ಇದು ಒಂಥರ ಸ್ಮಶಾನ ಮಾಡ್ಕೊಂಡಿದ್ದಾರೆ. ಗ್ರಾಮ ಪಂಚಾಯತ್ಗೆ ಅಧಿಕಾರಿಗಳು ಕೇಳಲ್ಲ, ಮತ್ತೆ ಇವು ಅಧ್ಯಕ್ಷಗಳಾಗ್ಲಿ ಮೆಂಬರ್ ಯಾರು ಕೂಡ ರೆಸ್ಪಾನ್ಸ್ ಇಲ್ಲ. ಮೆಂಬರ್ಗಳು ನಂದೇನು ನಾನು ರಿಸೈನ್ ಮಾಡಿ ಬಂದಿದ್ದೀನಿ, ಅಧ್ಯಕ್ಷರನ್ನ ಕೇಳ್ರಿ ಅಂತಾರೆ. ಅಧ್ಯಕ್ಷಗಳು ಕೇಳಿದ್ರೆ ಮಾಡಿಸ್ಕೊಡ್ತೀನಿ ಅಂತಾರೆ. ಈ ರೋಡು ಮಳೆ ಬಂದಾಗ ಅಷ್ಟೊಂದು ಕೆಸರಾಗಿರುತ್ತೆ.
ಬಾರಮ್ಮ, ಹೇಳ್ಬಾರಮ್ಮ.
ನಾನು ನಿಮ್ಗೆ ಈಗಾಗಲೇ ಒಂದ್ಸತಿ ವಿಡಿಯೋ ಕಳಿಸಿದ್ದೆ ಅದನ್ನ. ಇಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲ. ಇಲ್ಲಿ ಬೋವಿ ಜನಾಂಗಕ್ಕೆ ಸೇರಿರೋ ಯಾವ್ದು ರೋಡ್ಗಳಿಲ್ಲ. ಇಲ್ಲಿಂದ ಇತ್ಲಾಗ ರೋಡ್ ಮಾಡಿಲ್ಲ. ಬೇಕಾದಂಗೆ ಅಲ್ಲೆಲ್ಲ ಮಾಡ್ಕೊಂಡಿದ್ದಾರೆ ರೋಡ್ಗಳು, ಚರಂಡಿಗಳು. ಅವ್ರ ಮನೆ ಮುಂದೆ ಯಾವುದೇ ಗಲೀಜಿಲ್ಲ. ನಮ್ಮ ಮನೆ ಮುಂದೆ ಪ್ರತಿಯೊಂದು ಗಲೀಜಿದೆ. ಬಂದ್ರೆ ನೀರು ಸರ್, ಜೋರಾಗಿ ಮಳೆ ಬಂದ್ರೆ ಆ ಕಡೆಯಿಂದ ಆ ಕಡೆ ಚರಂಡಿ ತುಂಬಿ ಈ ಕಡೆ ಇದ್ರೊಳಗೆ ಅಷ್ಟು ಬಂದ್ಬಿಡುತ್ತೆ. ಆ ಮನೇಲಿ ಇದ್ವಿ ಫಸ್ಟ್ ನಾವು.
ಅಂದ್ರೆ ಇಲ್ಲಿಗೆ ಮೂಲಭೂತ ಸೌಕರ್ಯಗಳು ಯಾವುದೇ ರೀತಿಯ ವ್ಯವಸ್ಥೆ ಇಲ್ಲ.
ಇಲ್ಲ ಸರ್,
ಅಂದ್ರೆ ಇಲ್ಲಿ ಗ್ರಾಮ ಪಂಚಾಯತಿ ಅಧಿಕಾರಿಗಳಾಗ್ಲಿ, ಅಧ್ಯಕ್ಷರಾಗ್ಲಿ, ಉಪಾಧ್ಯಕ್ಷರಾಗ್ಲಿ ಯಾರು ಕೂಡ ಬಂದು ಇಲ್ಲಿ
ಯಾವುದೇ ರೆಸ್ಪಾನ್ಸ್ ಮಾಡಲ್ಲ.
ಇಲ್ಲಿ ಸುಮಾರು ತಿಪ್ಪೆ
ರೆಸ್ಪಾನ್ಸ್ ಕೂಡ ಮಾಡ್ತಾ ಇಲ್ಲ.
ಇಲ್ಲಿ ಬಂದಿರೋ ಅಂತ ಇದು CC ಚರಂಡಿ ಮತ್ತೆ CC ರಸ್ತೆನೆಲ್ಲ ಬೇರೆ ಕಡೆಗೆ ಹಾಕ್ಸ್ತಾರೆ.
ಹಾಕಿದ್ದಾರೆ, ತಿಪ್ಪೆ ತೆಗಿಸ್ಬೇಕು.
ಹ್ಮ್ ಹ್ಮ್
ಕೇಳಿದ್ರೆ ಬೋವಿ ಜನಾಂಗಕ್ಕೆ ಹಾಕಿದೀವಿ ಅಂತ ಹೇಳ್ತಾರೆ. ಬೋವಿ ಜನಾಂಗಕ್ಕೆ ಇದು ಒಂದು ಒಳಚರಂಡಿ ವ್ಯವಸ್ಥೆ ಇಲ್ಲ ಈ ಕಡೆ ಸೈಡಲ್ಲಿ. ಈ ಕಡೆ ನೀರೆಲ್ಲ ಇಲ್ಲಿ ಬರುತ್ತೆ ನೋಡ್ರಿ. ಆ ನೀರೆಲ್ಲ ತುಂಬ್ಕೊಂಡ್ರದೆ ಆ ಕಡೆ ಚರಂಡಿ ತುಂಬಿ ಈ ಕಡೆ ಬಂದಿರೋದು ಡೌನಿಗೆ.
ಹ್ಮ್ ಓಕೆ.